ರೈತರ ಒಂದು ತಾಂತ್ರಿಕ ಅಧ್ಯಯನ ಶಿಬಿರ ಮತ್ತು ನಮ್ಮ ರಾಜ್ಯ ಸಂಘದ ಜಿಲ್ಲೆಯ ಕೇಂದ್ರದಲ್ಲಿ ಒಂದು ಕಚೇರಿ ಉದ್ಘಾಟನೆ ಕಾರ್ಯಕ್ರಮವನ್ನು ತಮ್ಮೆಲ್ಲರ ಸಮ್ಮುಖದಲ್ಲಿ ಸಾಕ್ಷಿಯಾಗಿ ಇವತ್ತು ಪ್ರಾರಂಭ ಮಾಡ್ತಾ ಇದ್ದೇವೆ. ಸಂಘಟನೆ ಇವತ್ತು ರಾಜ್ಯದ ಸುಮಾರು 10 ಜಿಲ್ಲೆಗಳಲ್ಲಿ ಪ್ರಾರಂಭ ಆಗಿ ಕಳೆದ 6 ತಿಂಗಳಿಂದ ನಿರಂತರವಾಗಿ ತಮ್ಮೆಲ್ಲರ ಸಹಕಾರದ ಜೊತೆ ಹೋರಾಟವನ್ನು ನಡೆಸಿಕೊಂಡು ಬರ್ತಾ ಇದ್ದೀವಿ. ಕರ್ನಾಟಕ ರಾಜ್ಯ ಕಬ್ಬು ಬೆಳೆಗಾರ ಸಂಘ ಯಾವ ಉದ್ದೇಶಕ್ಕಾಗಿ ಬಂತು ಅಂತಕ್ಕಂಥದ್ದು ಕೆಲವೊಂದು ಜನರ ಪ್ರಶ್ನೆಗಳು. ಆ ಒಂದು ಪ್ರಶ್ನೆಯ ಸಂದರ್ಭದಲ್ಲಿ ನಾವು ಈ ಒಂದು ಸಂದರ್ಭದಲ್ಲಿ ಆ ಉತ್ತರ ಒಂದು ಪರಿಹಾರದ ವಿಚಾರವನ್ನು ಕೂಡ ಬೆರಳೆಣಿಕೆ ರೀತಿಯಲ್ಲೂ ಕೂಡ ಅದನ್ನು ಹೇಳಬೇಕಾಗ್ತದೆ. ಬಂಧುಗಳೇ, ಸೈದ್ಧಾಂತಿಕವಾಗಿ ಒಂದು ಸಂಘಟನೆ ಅಂತ ಹೇಳಿದ್ರೆ ಆ ಸಂಘಟನೆಯಲ್ಲಿ ಇರ್ತಕ್ಕಂಥ ಪ್ರಮುಖರು ಲೆಕ್ಕವನ್ನು ಕೊಡ್ತಕ್ಕಂಥದ್ದಾಗ್ಬೋದು, ಸಂಘಟನೆಯಲ್ಲಿ ಆ ವಿಶ್ವಾಸವನ್ನು ಹೊಂದತಕ್ಕಂಥದ್ದಾಗ್ಬೋದು, ಮತ್ತೆ ಕೆಲವೊಂದು ನಿರ್ಧಾರ ಮತ್ತು ಸಂದರ್ಭಗಳಲ್ಲಿ ತೀರ್ಮಾನ ತಗೊಳ್ಳುವಾಗ ಏಕಪಕ್ಷೀಯವಾಗಿ ತೀರ್ಮಾನ ತಗೊಳ್ತಕ್ಕಂಥದ್ದು. ಸಂಘಟನೆ ಅಂತ ಹೇಳಿದ್ರೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಹೇಳಿರ್ತಕ್ಕಂಥದ್ದು, ಸಂಘಟನೆ ಅಂತ ಹೇಳಿದ್ರೆ ಸರ್ವರು ಸಮಾನರಾಗಿ ಪ್ರತಿಯೊಬ್ಬರು ಕೂಡ ವಿಚಾರಧಾರೆಗಳನ್ನ ಸಮಾನ ರೀತಿಯಲ್ಲಿ ಹಂಚಿಕೆ ಮಾಡಿಕೊಂಡು ಬದುಕತಕ್ಕಂಥ ವ್ಯವಸ್ಥೆ ಒಳಗಡೆ ಇರ್ತಕ್ಕಂಥದ್ದು ಸಂಘಟನೆ. ಆದ್ರೆ ನಾವು ಮೊದಲು ಸಂಘಟನೆ ಮಾಡ್ತಿದ್ದಂಥ ಸಂಘಟನೆಯ ಪ್ರಮುಖರಲ್ಲಿ ಕೆಲವೊಂದು ವಿಚಾರಧಾರೆಗಳಲ್ಲಿ, ತತ್ವ ಸಿದ್ಧಾಂತಗಳಲ್ಲಿ ಸೈದ್ಧಾಂತಿಕವಾಗಿ ನಾವು ಹೇಳ್ತಕ್ಕಂಥದ್ದೇ ಒಂದು, ಅವ್ರು ಮಾಡ್ತಕ್ಕಂಥ ಒಂದು ಆದಂಥ ಸಂದರ್ಭದಲ್ಲಿ ರಾಜ್ಯದ ಎಲ್ಲಾ ಜಿಲ್ಲೆಯ ಕೆಲವು ಪ್ರಮುಖ ಪದಾಧಿಕಾರಿಗಳೆಲ್ಲ ಸೇರಿ ಚರ್ಚೆ ಮಾಡಿ ಈ ಒಂದು ವಿಚಾರಧಾರೆಯಲ್ಲಿ ಹೋಗ್ತು ಅಂತ ಹೇಳಿದ್ರೆ ನಾವು ಸಂಘಟನೆಯಲ್ಲಿ ಒಳ್ಳೆಯ ಹೆಸರು ಪಡೆಯಲಿಕ್ಕಾಗೋದಿಲ್ಲ, ರೈತರಿಗೆ ನ್ಯಾಯ ಕೊಡಿಸ್ಲಿಕ್ಕಾಗೋದಿಲ್ಲ. ನಮ್ಮಲ್ಲೇ ಪ್ರಶ್ನೆ ಮಾಡೋದು, ನಾವು ಕೂಡ ಆ ಸಂದರ್ಭದಲ್ಲಿ ಹೋರಾಟದಲ್ಲಿದ್ವಿ. ರೈತರಿಗೆ 150 ರೂಪಾಯಿ ಕೊಡಿಸ್ತೀವಿ ಅಂತ ಹೇಳಿ ಬಹಳಷ್ಟು ಅಬ್ಬರದ ಹೋರಾಟ ಆಯಿತು. ಸರ್ಕಾರದಲ್ಲಿ ಕಾನೂನುಗಳು ಏನಾಗ್ತದೋ ಗೊತ್ತಿಲ್ಲ, ಆದ್ರೆ ಹೋರಾಟದ ಅಂತ್ಯವನ್ನು ಕಾಣಲಿಲ್ಲ. ಸಾಲ ಮನ್ನಾ ಮಾಡಿಸ್ತೀವಿ ಅಂತ ಹೇಳಿ ರೈತನತ್ರ, ಪ್ರತಿಯೊಬ್ಬ ರೈತನತ್ರ 50 ರೂಪಾಯಿಯನ್ನು ವಸೂಲಿ ಮಾಡಿದ್ರು, ಸಾಲ ಮನ್ನಾ ಆಗಲಿಲ್ಲ. ಕೇಂದ್ರ ಸರ್ಕಾರದಲ್ಲಿ ರೈತರ ಮೇಲೆ ಚಳುವಳಿ ಮಾಡೋದ್ರ ಮೇಲೆ ಗುಂಡನ್ನ ದಾಳಿಯಾಗಿ ಗೋಲಿಬಾರಾಗ್ತು. ಆ ಸರ್ಕಾರದ ವಿರುದ್ಧ ಚುನಾವಣೆ ಬಂದಾಗ ಧ್ವನಿ ಎತ್ತಲಿಲ್ಲ. ಯಾಕೆ ಈ ರೀತಿಯಾದಂತಹ ಸಂದರ್ಭ ಸನ್ನಿವೇಶಗಳಲ್ಲಿ ಚುನಾವಣೆ ಸಂದರ್ಭದಲ್ಲಿ ನೀವು ಅದಕ್ಕೆ ಸಂಬಂಧಪಟ್ಟಂತ ಉತ್ತರವನ್ನು ಕೊಡುವಂತ ಕೆಲಸವನ್ನ ಮಾಡದೆ ಪಲಾಯನವಾದವನ್ನು ಮಾಡ್ತಕ್ಕಂಥ ಮುಖಂಡರಿಂದ ರೈತರಿಗೆ ನ್ಯಾಯ ಸಿಕ್ಕಲ್ಲ ಅಂತೇಳಿ ಕರ್ನಾಟಕ ರಾಜ್ಯ ಕಬ್ಬು ಬೆಳೆಗಾರ ಸಂಘ ಇವತ್ತು ತಮ್ಮೆಲ್ಲರ ಸಾಕ್ಷಿಯಾಗಿ ಉದ್ಘಾಟನೆ ಆಗ್ತದೆ. ಬಂಧುಗಳೇ, ಇಷ್ಟೇ, ಇನ್ನು ಬೇರೆ ಏನೂ ಇಲ್ಲ. ಆ ಒಂದು ಕಾರಣಕ್ಕಾಗಿ ಪ್ರಾರಂಭ ಆಗಿದೆ ಅಂತ ಹೇಳಿ ತಮ್ಮ ಗಮನಕ್ಕೆ ತರ್ತಾ, ಏನಿವತ್ತು ಮೊದಲನೆಯ ಚೊಚ್ಚಲ ಕಾರ್ಯಕ್ರಮವಾಗಿ ನಾವು ಪ್ರಾರಂಭ ಮಾಡಿದ್ದೇವೆ. ಏನಾದರೂ ಅಲ್ಪ ಸ್ವಲ್ಪ ವ್ಯತ್ಯಾಸಗಳಾಗ್ಬೋದು, ಸಣ್ಣ ಪುಟ್ಟ ವಿಚಾರಗಳಲ್ಲಿ ಕುಂದುಕೊರತೆ ಆಗ್ಬೋದು, ಅದನ್ನೆಲ್ಲವನ್ನು ಮನ್ನಿಸಿ ನಮಗೆ ಸಲಹೆ ಸೂಚನೆಗಳನ್ನ ಕೊಡ್ತಾ ಮುಂದಿನ ಕಾರ್ಯಕ್ರಮಗಳನ್ನು ಸರಿಪಡಿಸಿಕೊಳ್ತಕ್ಕಂಥ ವ್ಯವಸ್ಥೆಯನ್ನು ಮಾಡೋಣ ಅಂತ ತಮ್ಮ ಗಮನಕ್ಕೆ ತರ್ತಾ, ಏನಿವತ್ತು ವಿಭಾಗೀಯ ಮಟ್ಟದಲ್ಲಿ ನಾವು ಪ್ರಾರಂಭ ಮಾಡಿದ್ದೇವೆ. ಈ ಪ್ರಾರಂಭದಲ್ಲಿ ರೈತನ ಸಂಘಟನೆಯ ಜೊತೆಗೆ ರೈತ ಬೆಳೆಯನ್ನು ಬೆಳೀತಕ್ಕಂಥ ವೈವಿಧ್ಯತೆಯಲ್ಲಿ, ರೈತರಲ್ಲಿ ಇರ್ತಕ್ಕಂಥ ಬಂಡವಾಳದಲ್ಲಿ, ರೈತರಲ್ಲಿ ಇರ್ತಕ್ಕಂಥ ಜ್ಞಾನದಲ್ಲಿ ಉನ್ನತ ಮಟ್ಟದ ವ್ಯವಸಾಯವನ್ನು ಮಾಡ್ತಕ್ಕಂಥದ್ದಾಗ್ಬೋದು. ಅತ್ಯಾಧುನಿಕವಾದಂತಹ ಸಲಕರಣೆಗಳು ಮತ್ತು ಸಲಹೆಗಳನ್ನು ಪಡ್ಕೊಂಡು ತನ್ನ ನಿತ್ಯ ಜೀವನದಲ್ಲಿ ಕಾಯಕ ಮಾಡ್ತಕ್ಕಂಥ ವ್ಯವಸಾಯದಲ್ಲಿ ಅದನ್ನು ಅಳವಡಿಕೆ ಮಾಡಿಕೊಂಡು ಉನ್ನತ ಸ್ಥಾನಕ್ಕೆ ತನ್ನ ಲಾಭದಾಯವನ್ನು ಕಾಣಲಿಕ್ಕೆ ಏನು ಯಾವ ಸ್ಥಾನಮಾನ ಬೇಕು ಅಂತಕ್ಕಂಥದ್ದನ್ನ ಆ ಒಂದು ಮಾರ್ಗದರ್ಶನ ನೀಡಲಿಕ್ಕೋಸ್ಕರವಾಗಿ ಬರೀ ನಿರಂತರವಾಗಿ ಧಿಕ್ಕಾರ ಧಿಕ್ಕಾರ ಹೋರಾಟ ಈ ಪದಗಳನ್ನು ಬಿಟ್ಟು ನನ್ನ ವೈಯಕ್ತಿಕ ಬದುಕಿನ ನನ್ನ ವ್ಯವಸಾಯದ ಜೀವನದಲ್ಲಿ ಒಂದು ತಾಂತ್ರಿಕತೆಯನ್ನು ಅಳವಡಿಸಿ.